ಹಾಯ್, ಹಲೋ, ನಮಸ್ತೆ, welcome to ಶೈಲಾ ಕ್ರಿಯೇಷನ್ಸ್. ಇವತ್ತಿನ ವಿಡಿಯೋದಲ್ಲಿ ನಾನು ನಿಮ್ಗೆ ಏನು ಹೇಳ್ಕೊಟ್ಟಿದ್ದೀನಿ ಗೊತ್ತಾ? ಲಾಸ್ಟ್ ಆಲ್ರೆಡಿ ನಾನು ಪ್ರಿನ್ಸಸ್ ಕಟ್ಟು ಕಟ್ಟಿಂಗ್ ಬ್ಲೌಸನ್ನು ತೋರಿಸಿದ್ದೆ. ಫ್ರಂಟಲ್ಲಿ ಪ್ರಿನ್ಸಸ್ ಕಟ್ ಬಂದಿದೆ ಮತ್ತು ನಾರ್ಮಲ್ ನೆಕ್ ಬಂದಿದೆ. ಬ್ಯಾಕಲ್ಲಿ ಬ್ಯಾಕ್ ಹುಕ್ಕನ್ನು ಕೊಟ್ಟಿದ್ದೀನಿ. ಬ್ಯಾಕ್ ಹುಕ್ಕನ್ನು ಕೊಟ್ಟು ಯಾವ ರೀತಿ ಸ್ಟಿಚಿ ಕಟ್ಟಿಂಗ್ ಮಾಡಬೇಕು ಅನ್ನೋದನ್ನು ಲಾಸ್ಟ್ ವಿಡಿಯೋದಲ್ಲಿ ಹೇಳ್ಕೊಟ್ಟಿದ್ದೆ. ಇವತ್ತಿನ ವಿಡಿಯೋದಲ್ಲಿ ಫ್ರಂಟಲ್ಲಿ ಪ್ರಿನ್ಸಸ್ ಕಟ್ಟು ಮತ್ತು ಫ್ರಂಟು ಬ್ಯಾಕ್ ಎರಡು ಕೂಡ ನಾರ್ಮಲ್ ನೆಕ್ ಬರುತ್ತೆ. ಬ್ಯಾಕಲ್ಲಿ ಬ್ಯಾಕ್ ಹುಕ್ಕನ್ನು ಇಟ್ಟಿದ್ದೀನಿ. ಈ ಬ್ಲೌಸನ್ನು ಯಾವ ರೀತಿ ಸ್ಟಿಚಿಂಗ್ ಮಾಡಬೇಕು ಅಂತೇಳಿ ನಾನು ನಿಮಗೆ ಈ ವಿಡಿಯೋದಲ್ಲಿ ತೋರಿಸಿದ್ದೀನಿ. ಇನ್ನು ಸ್ಲೀವ್.
ಎಲ್ಲರೂ ಪ್ರಿನ್ಸಸ್ ಕಟ್ ಬ್ಲೌಸ್ನ ಕಟ್ಟಿಂಗ್ ಮಾಡಿ ಇಟ್ಕೊಂಡಿದ್ದೀರಲ್ವಾ? ಇವಾಗ ನಾನು ನೋಡಿ ಇದಕ್ಕೆ ಇನ್ವಿಸಿಬಲ್ ಪೈಪಿಂಗನ್ನು ಕೊಡ್ತಾಯಿದ್ದೀನಿ. ಅಂದರೆ ಥ್ರೆಡ್ ಪೈಪಿಂಗನ್ನೇ ಅದನ್ನು ಒಳಗಡೆ ಕಾಣದೇ ಇರೋ ಥರ ಕೊಡ್ತಾಯಿದ್ದೀನಿ. ಇವಾಗ ತುಂಬ ಟ್ರೆಂಡಿಂಗಲ್ಲಿರೋದಂದರೆ ಇನ್ವಿಸಿಬಲ್ ಪೈಪಿಂಗೆ. ಅಂದರೆ ಲೈನಿಂಗು ಮತ್ತು ಬ್ಲೌಸ್ ಪೀಸ್ ಮಧ್ಯದಲ್ಲಿ ಕೊಟ್ಟು ಆ ಪೈಪಿಂಗ್ ಏನಿರುತ್ತಲ್ಲ, ಎಡ್ಜಸ್ ರಾ ಎಡ್ಜಸ್ ಎಲ್ಲ ಏನಿರುತ್ತಲ್ಲ ಅದು ಒಳಗಡೆ ಹೋಗೋ ಥರ ಪೈಪಿಂಗನ್ನು ಕೊಡೋದು. ಮೊದಲದಕ್ಕೆ ನೀವೇನು ಮಾಡ್ಕೋಬೇಕು ಅಂದರೆ ಲೈನಿಂಗಿಗೆ ಜಾಯಿನ್ ಮಾಡ್ಕೋಬೇಕು. ಹೊಸ್ದಾಗಿ ಯಾರಾದರೂ ಈ ರೀತಿ ಪೈಪಿಂಗ್ ನಮಗೆ ಕೊಡೋಕ್ಕೆ ಬರಲ್ಲ ಅಂದರೆ ನೀವೇನು ಮಾಡಿ ಅಂದರೆ ವೇಸ್ಟ್ ಲೈನಿಂಗ್ ಬಟ್ಟೆಯನ್ನು ತೊಗೊಂಡು ಅದಕ್ಕೆ ರೌಂಡ್ ಶೇಪು, ಸ್ಕ್ವಯರು, ಬೇರೆ ಬೇರೆ ಶೇಪ್ಗಳನ್ನು, heart shape, sweet heart shape, ಆ ಥರ ಶೇಪ್ಗಳನ್ನು ಕಟ್ ಮಾಡಿಕೊಂಡು ಲೈನಿಂಗಲ್ಲಿ ಪ್ರಾಕ್ಟೀಸ್ ಮಾಡಿ ಅದಾದಮೇಲೆ ನೀವು ಬ್ಲೌಸ್ಗೆ ಕೊಡೋದಕ್ಕೆ ಸ್ಟಾರ್ಟ್ ಮಾಡಿ. ಇವಾಗ ಕಸ್ಟಮರ್ ಎಲ್ಲ ಕೇಳ್ತಾ ಇರೋದು ಮತ್ತು ತುಂಬ ಡಿಮ್ಯಾಂಡಲ್ಲಿರೋದಂದರೆ ಥ್ರೆಡ್ ಪೈಪಿಂಗ್ ಕೊಡೋದೇ ಆಗಿರುತ್ತೆ. ಇಲ್ಲಿ ನಾನು ಗೋಲ್ಡ್ ಎಂಬ್ರಾಯ್ಡ್ರಿ ವರ್ಕ್ ಇರೋದ್ರಿಂದ ಅದಕ್ಕೆ ನಾನು ಗೋಲ್ಡ್ ಕಲರಲ್ಲಿ ಪೈಪಿಂಗನ್ನು ಕೊಡ್ತಾಯಿದ್ದೀನಿ. ಗೋಲ್ಡಲ್ಲೂ ಅಷ್ಟೇ ಬೇರೆ ಬೇರೆ ಶೇಡ್ಗಳಿರುತ್ತವೆ. ಅದೇ ರೀತಿ ನಾನು ಈ ಬಟ್ಟೆಗೆ ಯಾವ್ದು ಸೂಟ್ ಆಗುತ್ತಲ್ಲ ಅದನ್ನು ತೊಗೊಂಡು ಪೈಪಿಂಗನ್ನು ಕೊಡ್ತಾಯಿದ್ದೀನಿ. ಪೈಪಿಂಗ್ ಯಾವ ರೀತಿ ರೆಡಿ ಮಾಡ್ಕೋಬೇಕು ಅನ್ನೋದನ್ನು ನಾನು ನಿಮಗೆ ಹಿಂದಿನ ವೀಡಿಯೋಗಳಲ್ಲಿ ಹೇಳ್ಕೊಟ್ಟಿದ್ದೀನಿ, ಓಕೆನಾ? ಇವಾಗ ಏನು ಏನು ನೀಟಾಗಿ ಕಟ್ ಮಾಡ್ಕೊಳ್ಳಿ. ಎಕ್ಸ್ಟ್ರಾ ಮಾರ್ಜಿನ್ ಬಿಟ್ಕೊಂಡು, ಅದು ಪೈಪಿಂಗ್ ಏನಿರುತ್ತಲ್ಲ ಅದು ಎಕ್ಸ್ಟ್ರಾ ಮಾರ್ಜಿನ್ ಬಿಟ್ಕೊಂಡು ಕಟ್ ಮಾಡಿಕೊಂಡು, ಮತ್ತು ನ್ಯಾಚ್ ಕೊಡ್ತೀವಲ್ವ ಅದನ್ನು ನಾವು ಮರಿಬಾರ್ದು. ನ್ಯಾಚ್ ಕೊಡಲಿಲ್ಲ ಅಂದರೆ ಏನಾಗುತ್ತೆ ಅಂದರೆ ಪೈಪಿಂಗು ನೀಟಾಗಿ ರೌಂಡ್ ಶೇಪ್ ಬರೋಲ್ಲ ಒಂದು, ಮತ್ತು ನಾವು ಮೇಲ್ಗಡೆ ಹೊಲಿಗೆ ಹಾಕುವಾಗ ರಿಂಕಲ್ಸ್ ಬರುತ್ತೆ, ಬಟ್ಟೆ ಅಲ್ಲಲ್ಲಲ್ಲೇ ಫೋಲ್ಡ್ ಆದಂಗಾಗಿ ರಿಂಕಲ್ಸ್ ಬರುತ್ತೆ. ಅದಕ್ಕೋಸ್ಕರ ನ್ಯಾಚನ್ನು ಕೊಟ್ಟುಕೊಂಡು ಅದರ ಮೇಲ್ಗಡೆ ನೀಟಾಗಿ ಕಿನಾರೆಯನ್ನು ಹಾಕ್ಕೊಳ್ಳಿ. ನೀವು ಕಿನಾರೆ ಹಾಕ್ಕೊಳಲ್ಲ ಅಂದರೆ ಐರನ್ ಬೇಕಾದ್ರೂ ನೀಟಾಗಿ ಮಾಡಿ, ಐರನ್ ಬೇಕಾದರೂ ಮಾಡಿ ಕೂರಿಸ್ಬೋದು, ಓಕೆನಾ? ಪೈಪಿಂಗೆಲ್ಲ ಕೊಟ್ಟಾದಮೇಲೆ ನೀವು ಲೈನಿಂಗ್ ಏನಿದೆಯಲ್ಲ ಅದನ್ನು ನೀಟಾಗಿ ಬಟ್ಟೆಗೆ ಜಾಯಿನ್ ಮಾಡಿ ಸುತ್ತಲೂ ಒಳಗಡೆ ಹೊಲಿಗೆಯನ್ನು ಹಾಕ್ಕೊಳ್ಳಿ, ಓಕೆನಾ? ನೀಟಾಗಿ ಹೊಲಿಗೆ ಹಾಕ್ಕೊಳ್ಳಿ. ಎಕ್ಸ್ಟ್ರಾ ಬಟ್ಟೆ ಏನಿದೆಯಲ್ಲ ಈ ಎಕ್ಸ್ಟ್ರಾ ಬಟ್ಟೆಯನ್ನು ಕಟ್ ಮಾಡ್ಕೊಳ್ಳಿ ನೀಟಾಗಿ.
ಇದಾದಮೇಲೆ ನೀವು ನೆಕ್ಸ್ಟು ನಾನು ಇಲ್ಲಿ ನಿಮಗೆ ತೋರಿಸ್ತಾ ಇರೋದು ಇದು ಅಷ್ಟೇ. ನಾವೇನಿವಾಗ ಪ್ರಿನ್ಸಸ್ ಕಟ್ಟಲ್ಲಿ ಕಟ್ ಮಾಡಿರೋ ಪೀಸ್ ಕೊಡ್ತೀವಲ್ಲ, ಅದು ಇನ್ವಿಸಿಬಲ್ ಬರುತ್ತೆ ನೋಡಿ. ಲೈನಿಂಗ್ ಒಂದು ಪೀಸ್ ತೊಗೋಬೇಕು ಮತ್ತು ಬ್ಲೌಸ್ ಪೀಸಲ್ಲಿ ಒಂದು ಪೀಸನ್ನು ತೊಗೊಂಡು ನಾವು ಯಾವ ರೀತಿ ಕಟ್ ಮಾಡಿರ್ತೀವಲ್ವ ಶೇಪು, ಆ ರೀತಿ ಶೇಪನ್ನು ಇಟ್ಕೋಬೇಕು. ನಿಮಗೆ ಕಾಣಿಸ್ತಾ ಇದೆ ಅಂತ ಅಂದ್ಕೊತೀನಿ. ಮೂರನ್ನು ಸಹ ಒಂದೇ ಸಮವಾಗಿ ಇಟ್ಕೊಂಡು ನಾವು ಸ್ಟಿಚ್ ಮಾಡಬೇಕು. ಯಾವ ರೀತಿ ಅಂದರೆ ಬೆಲ್ಟ್ ಪಟ್ಟಿಯನ್ನು ಸ್ಟಿಚ್ ಮಾಡ್ತೀವಲ್ವ, ಅಂದರೆ ಮೂರನ್ನು ಒಂದೇ ಸಮ ಇಟ್ಕೊಂಡು ಆ ರೀತಿ ಸ್ಟಿಚ್ ಮಾಡ್ತಾ ಹೋಗಬೇಕು. ಮತ್ತು ಇದರಲ್ಲಿ ಲೆಂತು ಕೂಡ ಅಂದರೆ ಮೂರು ಪೀಸ್ ಲೆಂತು ಒಂದೇ ಸಮ ಇರಬೇಕು. ನೋಡಿ ಚೆಕ್ ಮಾಡ್ಕೋಬೇಕು. ನಾನಿವಾಗ ಮೂರು ಪೀಸು ಒಂದೇ ಸಮ ಬರುತ್ತಾ ಇಲ್ವಾ ಅಂತ ಹೇಳಿ ಚೆಕ್ ಮಾಡ್ಕೊತಾ ಇದ್ದೀನಿ. ಕರೆಕ್ಟಾಗಿ ನೀಟಾಗಿ ಕೂಡಿಸಿ ಇಟ್ಕೊಂಡು ನೀಟಾಗಿ ಸ್ಟಿಚಿಂಗನ್ನು ಮಾಡ್ಕೋಬೇಕು ನಾವು, ಓಕೆನಾ. ಇದು ನಮಗೆ ಇಲ್ಲಿ ಹೊಲಿಗೆ ಹಾಕಿರೋದು ಎಕ್ಸ್ಟ್ರಾ ಬಟ್ಟೆ ಇರುತ್ತಲ್ಲ, ಅದು ಹೊರಗಡೆ ಕಾಣಿಸಲ್ಲ. ಈಗ ಓಪನ್ ಮಾಡಿದಾಗ ಅದು ಒಳಗಡೆ ಹೋಗಿದೆ ನೋಡಿ, ನೀಟಾಗಿ ಒಳಗಡೆ ಹೋಯಿತು. ಎಕ್ಸ್ಟ್ರಾ ನಾವು ಈಗ ನಮ್ಮ ಹತ್ರ ಓವರ್ಲಾಕ್ ಮಿಷಿನ್ ಇಲ್ಲ, ಓವರ್ಲಾಕ್ ಮಾಡೋಕ್ಕಾಗಲ್ಲ ಅನ್ನೋರು ಸಹ ಈ ರೀತಿ ಮಾಡ್ಕೋಬೋದು. ನಮ್ಗೆ ಅಲ್ಲಿ ಎಕ್ಸ್ಟ್ರಾ ಏನು ಬಟ್ಟೆನೇ ಆಚೆ ಇರಲ್ಲ, ಸ್ಟಿಚಿಂಗ್ ಮಾರ್ಜಿನಲ್ಲಿರೋ ಬಟ್ಟೆ ಆಚೆ ಇರಲ್ಲ. ಎರಡೂ ಸೈಡು ಸಹ ಇದೇ ರೀತಿ ಸ್ಟಿಚಿಂಗನ್ನು ಮಾಡ್ಕೊಳ್ಳಿ. ನಿಮ್ಗೆ ಈ ರೀತಿ ಬರಲಿಲ್ಲ ಅಂದರೆ ಇನ್ನೂ ಒಂದು ರೀತಿಯಲ್ಲಿ ಸ್ಟಿಚ್ ಮಾಡ್ಬೋದು. ಅದನ್ನು ನಾನು ನಿಮಗೆ ನೆಕ್ಸ್ಟ್ ವೀಡಿಯೋದಲ್ಲಿ ಹೇಳ್ಕೊಡ್ತೀನಿ, ಓಕೆನಾ. ಎರಡನ್ನೂ ಸಹ ನೀಟಾಗಿ ಸ್ಟಿಚ್ ಮಾಡ್ಕೊಳ್ಳಿ. ನೋಡಿ ಸ್ಟಿಚ್ ಮಾಡ್ಕೊಂಡಾಯಿತು ನೀಟಾಗಿ ಅದನ್ನು, ಯಾಕೆಂದರೆ ಕೆಲವೊಂದು ಬಟ್ಟೆ ರಫ್ ಇರ್ತಾವಲ್ಲ, ನೀಟಾಗಿ ಅಡ್ಜಸ್ಟ್ ಮಾಡಿಕೊಂಡು ಲೈನಿಂಗನ್ನು ಲೈನಿಂಗು ಮತ್ತು ಬ್ಲೌಸ್ ಪೀಸನ್ನು ನೀಟಾಗಿ ಜಾಯಿನ್ ಮಾಡ್ಕೊಳ್ಳಿ. ಎರಡನ್ನೂ ಸಹ ಜಾಯಿನ್ ಮಾಡ್ಕೊಳ್ಳಿ. ನಾನು ಸ್ವಲ್ಪ ನಿಧಾನವಾಗಿ ಹೇಳ್ಕೊಡ್ತಾಯಿದ್ದೀನಿ, ಯಾಕೆಂದರೆ ಹೊಸ್ದಾಗಿ ನೋಡ್ತಾ ಇರ್ತೀರಲ್ವ ಪ್ರಿನ್ಸಸ್ ಕಟ್ ಬ್ಲೌಸು, ಅವರಿಗೆ ಈಸಿಯಾಗಿ ಅರ್ಥ ಆಗಲಿ ಅಂತ ನಾನು ಹೇಳ್ತಾಯಿದ್ದೀನಿ. ನೋಡಿ ಇವಾಗ ಇಲ್ಲಿ ಏನು ಎಕ್ಸ್ಟ್ರಾ ಬಟ್ಟೆ ಏನೂ ಕಾಣಿಸ್ತಾ ಇಲ್ಲ, ಸ್ಟಿಚ್ ಮಾಡಿರೋದೆಲ್ಲ ಬಟ್ಟೆ ಲೈನಿಂಗ್ ಒಳಗಡೆ ಹೋಗಿರುತ್ತೆ, ಓಕೆನಾ. ಈ ರೀತಿಯಾಗಿ ಕಟ್ ಮಾಡಿ ಆಯಿತು. ಇವಾಗ ನಾವು ಕೆಳಗಡೆಗೆ ಪಟ್ಟಿಯನ್ನು ಕೊಟ್ಕೋಬೇಕು. ಅಂದರೆ ಕೆಳಗಡೆ ಇವಾಗ ಓಪನ್ ಆಗಿದೆಯಲ್ಲ ಪ್ಲೇಸು, ಅಲ್ಲಿಗೆ ನಾವು ಪಟ್ಟಿಯನ್ನು ಕೊಟ್ಕೋಬೇಕು. ನೋಡಿ ಸ್ವಲ್ಪ ಕ್ರಾಸಾಗಿ ನಾನು ಕಟ್ ಮಾಡಿರಲಿಲ್ಲ, ಅದಕ್ಕೆ ಇವಾಗ ಕಟ್ ಮಾಡಿಕೊಂಡು ಪಟ್ಟಿಯನ್ನು ಕೊಟ್ಕೊತೀನಿ. ಪಟ್ಟಿ ಕಟ್ ಮಾಡೋದಕ್ಕೆ ನಾವು ಎರಡು ಇಂಚಿನ ಬಟ್ಟೆಯನ್ನು ಕಟ್ ಮಾಡ್ಕೊಳ್ಳಿ. ನಾನು ಇಲ್ಲಿ ಸ್ವಲ್ಪ ಉದ್ದ ಬಟ್ಟೆ ಇರಲಿಲ್ಲ, ಅದಕ್ಕೋಸ್ಕರ ನಾನೇನು ಮಾಡ್ತಾಯಿದ್ದೀನಿ ಅಂದರೆ ಎರಡು ಪೀಸ್ ಬಟ್ಟೆಯನ್ನು ತೊಗೊಂಡು ಅಟ್ಯಾಚ್ ಮಾಡ್ಕೊತಾ ಇದ್ದೀನಿ. ಎರಡು ಇಂಚು ಬಟ್ಟೆಯನ್ನು ತೊಗೊಂಡ್ರೆ ನಾವು ಅದನ್ನು ಫೋಲ್ಡ್ ಮಾಡಿ ಸ್ಟಿಚ್ ಮಾಡೋದಕ್ಕೆ ಈಸಿ ಆಗುತ್ತೆ. ಬಟ್ಟೆಯನ್ನು ಅಟ್ಯಾಚ್ ಮಾಡಿಕೊಂಡು ನಿಮ್ಮ ಹತ್ರ ಉದ್ದ ಲ ಬಟ್ಟೆ ಇತ್ತು ಅಂದರೆ ಲೈನಿಂಗ್ ಬಟ್ಟೆ ಅದನ್ನೇ ಅಟ್ಯಾಚ್ ಮಾಡ್ಕೊಳ್ಳಿ. ಇಲ್ಲಿ ನಾನು ಅರ್ಧ ಇಂಚು ನಾವು ಸ್ಟಿಚಿಂಗ್ ಮಾರ್ಜಿನ್ ಏನು ತೊಗೊಂಡಿರ್ತೀವಲ್ವ, ಆ ಸ್ಟಿಚಿಂಗ್ ಮಾರ್ಜಿನ್ ಪ್ರಕಾರ ಅಟ್ಯಾಚ್ ಮಾಡ್ಕೊತಾ ಇದ್ದೀನಿ.
ಇವಾಗ ಅದ್ರ ಮೇಲ್ಗಡೆ ಕಿನಾರೆಯನ್ನು ಹಾಕ್ಕೊಳ್ಳಿ, ಆವಾಗ ನೀಟಾಗಿ ಕೂರುತ್ತೆ. ಇದಾದಮೇಲೆ ನೀವು ನೆಕ್ಸ್ಟ್ ಸ್ಟೆಪ್ಪು ಎಮ್ಮಿಂಗ್ ಬೇಕಾದರೂ ಮಾಡ್ಕೋಬೋದು. ಇಲ್ಲಿ ನಾನು ಸ್ಟಿಚಿಂಗನ್ನೇ ಮಾಡ್ತಾಯಿದ್ದೀನಿ. ನಿಮ್ಗೆ ಇಲ್ಲಿ ನಾನು ಸ್ಟಿಚಿಂಗ್ ಬೇಡ, ಈಗ ಮಾಡಿದ್ದೀನಲ್ಲ ಆ ಥರ ಬೇಡ ಅಂದರೆ ಅಲ್ಲಿ ಎಮ್ಮಿಂಗ್ ಬೇಕಾದರೂ ನೀವು ಮಾಡ್ಕೋಬೋದು. ಓಕೆನಾ? ಇವಾಗ ನೋಡಿ ಫ್ರಂಟ್ ಏನಿದೆಯಲ್ಲ ಫ್ರಂಟು ಕಂಪ್ಲೀಟ್ ಆಯಿತು. ಇದಾದಮೇಲೆ ನೆಕ್ಸ್ಟ್ ಇವಾಗ ನಾವು ಬ್ಯಾಕನ್ನು ತಗೊಳ್ಳೋಣ. ಬ್ಯಾಕಿಗೂ ಅಷ್ಟೇ ನಾನು ಪೈಪಿಂಗನ್ನು ಅಟ್ಯಾಚ್ ಮಾಡ್ಕೊತಾ ಇದ್ದೀನಿ. ಇವಾಗ ತುಂಬ ಪೈಪಿಂಗ್ ಡಿಮ್ಯಾಂಡ್ ಇರೋದ್ರಿಂದ ಯಾರಿಗೆಲ್ಲ ಪೈಪಿಂಗ್ ಕೊಡೋದಕ್ಕೆ ಬರ್ತಾ ಇಲ್ವೋ ಅವರು ಪೈಪಿಂಗನ್ನು ಪ್ರಾಕ್ಟೀಸ್ ಮಾಡಿ, ತುಂಬ ಈಸಿಯಾಗಿದೆ. ಆದರೆ ಮೊದಲು ನೀವೇನು ಮಾಡಿ, ಒಂದು ಲೈನಿಂಗ್ ಬಟ್ಟೆಯನ್ನು ತಗೊಂಡು ಪ್ರಾಕ್ಟೀಸ್ ಮಾಡ್ಕೊಳ್ಳಿ. ಏನು ಗೊತ್ತಾ, ನಾವು ಕಸ್ಟಮರ್ಗೆ ಏನು ಇಷ್ಟ ಇರುತ್ತೋ ಅದನ್ನು ಸ್ಟಿಚ್ ಮಾಡಿಕೊಟ್ರೆ ಕಸ್ಟಮರ್ ನಮ್ಮ ಹತ್ರ ರೆಗ್ಯುಲರಾಗಿ ಬರ್ತಾರೆ. ಕೆಲವೊಂದು ಸಲ ಅಂದ್ಕೊತೀವಿ ಕಸ್ಟಮರ್ ನಮ್ಮ ಹತ್ರ ರೆಗ್ಯುಲರಾಗಿ ಬರೋಲ್ಲ ಅಂದರೆ ನಮ್ಗೆ ಅವ್ರಿಗೆ ನಾವು ಅವ್ರಿಗೆ ಯಾವ ರೀತಿ ಬೇಕಿರುತ್ತೋ ಆ ರೀತಿ ಸ್ಟಿಚ್ ಮಾಡಿಕೊಡ್ಬೇಕು. ಇವಾಗ ಸ್ಟಿಚ್ ಮಾಡಿರೋ ಪೈಪಿಂಗನ್ನು ಪೈಪಿಂಗ್ ಸ್ಟಿಚ್ ಮಾಡಿ ಆದಮೇಲೆ ಲೈನಿಂಗನ್ನು ಒರಿಜಿನಲ್ ಬ್ಲೌಸ್ ಪೀಸ್ ಮೇಲೆ ಇಟ್ಕೊಂಡಿದ್ದೀನಿ. ಪೈಪಿಂಗ್ ಒಳಗಡೆ ಹೋಗಿದೆ, ಅದು ಜರ್ಗಾಡಬಾರ್ದು ಅಂತ ಹೇಳಿ ಪಿನ್ನನ್ನು ಗುಂಡು ಪಿನ್ನನ್ನು ಹಾಕ್ಕೊಂಡಿದ್ದೀನಿ. ಇವಾಗ ಪೈಪಿಂಗ್ಗೆ ಅದ್ರ ಮೇಲೆ ಏನಿದೆಯಲ್ಲ ಪೈಪಿಂಗ್ ಮೇಲೆ ಹೊಲಿಗೆ ಹಾಕ್ಕೊಂಡು ಲೈನಿಂಗು ಮತ್ತು ಒರಿಜಿನಲ್ಲನ್ನು ಅಟ್ಯಾಚ್ ಮಾಡ್ತಾಯಿದ್ದೀನಿ. ಎಕ್ಸ್ಟ್ರಾ ಇರೋ ಬಟ್ಟೆ ಎಲ್ಲ ಕಟ್ಟಿಂಗ್ ಮಾಡಿಕೊಂಡು ಮತ್ತೆ ಅಷ್ಟೇ ನ್ಯಾಚ್ ಕೊಡೋದನ್ನು ಮರಿಬೇಡಿ. ಇಲ್ಲಿ ನೋಡಿ, ನಾನು ಫ್ರಂಟಲ್ಲಿ ಏನು ಎಕ್ಸ್ಟ್ರಾ ಬಟ್ಟೆ ಕಟ್ ಮಾಡಿಕೊಂಡೆ, ಬ್ಯಾಕಲ್ಲಿ ಕಟ್ ಮಾಡ್ಕೊಂಡಿರಲಿಲ್ಲ, ಅದನ್ನು ಇವಾಗ ಕಟ್ಟಿಂಗನ್ನು ಮಾಡ್ಕೊಂಡಿದ್ದೀನಿ. ಫ್ರಂಟು ಮತ್ತು ಬ್ಯಾಕು ಫಿನಿಶ್ ಸ್ಟಿಚಿಂಗ್ ಆದಮೇಲೆ ಒಂದೇ ಸಮ ಬರುತ್ತಾ ಸ್ಟಿಚಿಂಗ್ ಮಾರ್ಜಿನ್ ಎಲ್ಲ ಬಿಟ್ಟು ಅಂತ ಹೇಳಿ ಚೆಕ್ ಮಾಡ್ಕೊತಾ ಇದ್ದೀನಿ. ನ್ಯಾಚನ್ನು ಕೊಟ್ಟು ಉಲ್ಟಾ ಮಾಡಿ ಮತ್ತು ಪೈಪಿಂಗನ್ನು ಸಾಧ್ಯವಾದಷ್ಟು ಸಣ್ಣದಾಗೆ ಕೊಡಿ, ತುಂಬ ದಪ್ಪ ಕೊಡಬೇಡಿ. ನೋಡಿ ನಾನು ಎಷ್ಟು ಸಣ್ಣ ಕೊಟ್ಟಿದ್ದೀನಿ ಅಂದರೆ ಇದೇ ರೀತಿ ಸಣ್ಣದಾಗೆ ಕೊಡೋದಕ್ಕೆ ಟ್ರೈ ಮಾಡಿ. ನೀವು ತುಂಬ ದಪ್ಪ ಪೈಪಿಂಗನ್ನು ಕೊಡೋದಕ್ಕೆ ಹೋಗಬೇಡಿ. ಸಣ್ಣದಾಗಿ ಕೊಟ್ಟಾಗ ಅದು ನೋಡೋದಕ್ಕೂ ತುಂಬ ಚೆನ್ನಾಗಿರುತ್ತೆ. ಒಂದು ಸಲ ಟ್ರೈ ಮಾಡಿ, ಆವಾಗ ನಿಮಗೆ ಅದು ತುಂಬ ಇಷ್ಟ ಆಗುತ್ತೆ. ಇವಾಗ ಎಕ್ಸ್ಟ್ರಾ ಬಟ್ಟೆ ಏನಿದೆಯಲ್ಲ ಲೈನಿಂಗನ್ನು ಅಟ್ಯಾಚ್ ಮಾಡಿಕೊಂಡು ಎಕ್ಸ್ಟ್ರಾ ಬಟ್ಟೆಯನ್ನು ಕಟ್ಟಿಂಗ್ ಮಾಡ್ಕೊಳ್ಳಿ. ಎಕ್ಸ್ಟ್ರಾ ಬಟ್ಟೆ ಇರೋದನ್ನೆಲ್ಲ ನೀಟಾಗಿ ಕಟ್ ಮಾಡ್ಕೊಳ್ಳಿ.
ಇದಾದಮೇಲೆ ಇದು ಬ್ಯಾಕ್ ಹುಕ್ಸ್ ಆಗಿರೋದ್ರಿಂದ ಬ್ಯಾಕ್ ಹುಕ್ಸಿಗೆ ಯಾವ ರೀತಿ ಕಟ್ ಮಾಡ್ಕೋಬೇಕು ಅಂತ ನೋಡ್ಕೊಳ್ಳಿ. ಮೇಯ್ನ್ ನಾವು ನೆಕ್ ಹತ್ರ ನೋಡ್ಕೋಬೇಕು. ನೆಕ್ ಶೇಪ್ ಏನಿದೆಯಲ್ಲ ಎರಡೂ ಸಹ ಒಂದೇ ನೀಟಾಗಿ ಪರ್ಫೆಕ್ಟ್ ಶೇಪಲ್ಲಿರಬೇಕು. ಒಂದು ಜಾಸ್ತಿ ಒಂದು ಕಡಿಮೆ ಬರಬಾರ್ದು. ಈಗ ಮಧ್ಯೆ ಕರೆಕ್ಟಾಗಿ ಸೆಂಟ್ರಿಗೆ ಕಟ್ ಮಾಡ್ಕೊತಾ ಇದ್ದೀನಿ. ಕಟ್ ಮಾಡಿಕೊಂಡು ಉಕ್ಸ್ ಪಟ್ಟಿ ಮತ್ತು ಕಾಜಾ ಪಟ್ಟಿ ಕೊಡಬೇಕು ಕೊಡಬೇಕು. ಉಕ್ಸ್ ಪಟ್ಟಿ ಮತ್ತು ಕಾಜಾ ಪಟ್ಟಿ ಕೊಡೋದು ನಾವು ನಾರ್ಮಲಾಗಿ ಎಲ್ಲ ಬ್ಲೌಸ್ಗಳಿಗೂ ಯಾವ ರೀತಿ ಕೊಡ್ತೀವಲ್ವ ಅದೇ ರೀತಿಯೇ, ಅದರಲ್ಲಿ ಏನು ಚೇಂಜಸ್ ಇರಲ್ಲ. ನಾರ್ಮಲಾಗಿ ನೀವು ನಾರ್ಮಲ್ ಬ್ಲೌಸಿಗೆ ಯಾವ ರೀತಿ ಕೊಡ್ತೀರಲ್ವ ಬ್ಯಾಕ್ ಹುಕ್ ಬ್ಲೌಸಿಗೂ ಅಷ್ಟೇ ಸೇಮ್ ಮೆಥಡಲ್ಲಿ ಹುಕ್ಸ್ ಪಟ್ಟಿ ಮತ್ತು ಕಾಜಾ ಪಟ್ಟಿಯನ್ನು ಅಟ್ಯಾಚ್ ಮಾಡ್ಕೊಳ್ಳಿ. ಇಲ್ಲಿ ನಾನು ಹುಕ್ಸ್ ಪಟ್ಟಿಯನ್ನು ಅಟ್ಯಾಚ್ ಮಾಡ್ಕೊಂಡಿದ್ದಾಯಿತು. ಇದಾದಮೇಲೆ ಕಾಜಾ ಪಟ್ಟಿಯನ್ನು ಅಟ್ಯಾಚ್ ಮಾಡ್ಕೊತೀನಿ. ಕಾಜಾ ಪಟ್ಟಿಗೆ ನಾನು ನಾರ್ಮಲಾಗಿ ಇದೇ ರೀತಿಯೇ ಸ್ಟಿಚ್ ಮಾಡ್ಕೊಳ್ಳೋದು. ಒಂದು ಬ್ಲೌಸ್ ಪೀಸು ಒಂದು ಲೈನಿಂಗ್ ಪೀಸನ್ನು ಒಂದಕ್ಕೊಂದು ಅಟ್ಯಾಚ್ ಮಾಡ್ಕೊತೀನಿ, ಏಕೆಂದರೆ ನೀಟಾಗಿ ಸ್ಟಿಫಾಗಿ ಕೂರುತ್ತೆ ಅನ್ನೋ ಕಾರಣಕ್ಕೋಸ್ಕರ ಈ ರೀತಿ ಅಟ್ಯಾಚ್ ಮಾಡಿಕೊಂಡು ಸ್ಟಿಚಿಂಗನ್ನು ಮಾಡ್ತೀನಿ. ಸ್ಟಿಚ್ ಮಾಡ್ಕೊಂಡಾದಮೇಲೆ ಹಾಫ್ ಇಂಚು ಫೋಲ್ಡ್ ಮಾಡಿ ಒಂದು ಸೈಡಲ್ಲಿ ಮಾತ್ರ ಸ್ಟಿಚ್ ಮಾಡ್ಕೋಬೇಕು. ಇವಾಗ ಇದನ್ನು ನಾವು ಬ್ಲೌಸಿಗೆ ಅಟ್ಯಾಚ್ ಮಾಡ್ಕೋಬೇಕು. ಅಟ್ಯಾಚ್ ಮಾಡಿಕೊಂಡು ಸಿಂಗಲ್ ಫೋಲ್ಡ್ ಮಾಡಿದ್ರೆ ಸಾಕು, ನಮಗೆ ಕಾಜಾ ಪಟ್ಟಿ ಈಸಿಯಾಗಿ ರೆಡಿಯಾಗುತ್ತೆ. ಅಥವಾ ನೀವು ಅಗಲ ತೊಗೊಂಡು ಡಬಲ್ ಫೋಲ್ಡ್ ಮಾಡ್ತೀರ ಅಂದರೂ ಕೂಡ ಮಾಡ್ಬೋದು. ಅದು ನೀವು ಅದೇ ರೀತಿ ಪ್ರಾಕ್ಟೀಸ್ ಮಾಡಿದರೆ ಆ ರೀತಿ ಬೇಕಾದರೂ ಮಾಡ್ಬೋದು. ಇದು ಈಸಿ ಅನ್ನೋ ಕಾರಣಕ್ಕೋಸ್ಕರ ಈ ರೀತಿ ಮಾಡ್ತೀನಿ. ಇವಾಗ ನೋಡಿ, ಒಂದು ಸಿಂಗಲ್ ಫೋಲ್ಡ್ ಮಾಡಿದ್ರೆ ಆಯಿತು, ಕಾಜಾ ಪಟ್ಟಿ ನಮ್ಗೆ ಈಸಿಯಾಗಿ ರೆಡಿಯಾಗುತ್ತೆ. ನೀಟಾಗಿ ಸ್ಟಿಚ್ಚನ್ನು ಹಾಕ್ಕೊಳ್ಳಿ. ಅದಾದಮೇಲೆ ಇನ್ನೊಂದು ಹೊಲಿಗೆಯನ್ನು ಹಾಕ್ಕೊಂಡು ಈ ರೀತಿಯಾಗಿ ಫ್ರಂಟು ಮತ್ತು ಬ್ಯಾಕನ್ನು ರೆಡಿ ಮಾಡಿಕೊಂಡು ನಾನಿವಾಗ ಬ್ಯಾಕ್ ಟಕ್ಸನ್ನು ಕೊಡ್ತಾಯಿದ್ದೀನಿ. ಬ್ಯಾಕ್ ಟಕ್ಸ್ ಗೊತ್ತಲ್ಲ ನೀವು, ಶೋಲ್ಡರ್ ಏನಿರುತ್ತಲ್ಲ ಶೋಲ್ಡರು ಹಾಫ್ ಪಾಯಿಂಟ್ ತೊಗೊಂಡು ಮತ್ತು ಲೆಂತ್ ನಿಮಗೆ ಎಷ್ಟು ಬೇಕೋ ಕೊಟ್ಕೋಬೋದು. ಇಲ್ಲಿ ನಾನು ನಾಲ್ಕೂವರೆ ಇಂಚು ಟಕ್ಸ್ ಲೆಂತನ್ನು ಕೊಟ್ಕೊಂಡಿದ್ದೀನಿ, ಎರಡಕ್ಕೂ ಕೊಟ್ಕೊಂಡಿದ್ದೀನಿ. ಈ ವಿಡಿಯೋದಲ್ಲಿ ನಾನು ನಿಮಗೆ ಫ್ರಂಟು ಮತ್ತು ಬ್ಯಾಕನ್ನು ಅಷ್ಟೇ ಹೇಳ್ಕೊಟ್ಟಿದ್ದೀನಿ. ನೆಕ್ಸ್ಟ್ ವಿಡಿಯೋದಲ್ಲಿ ಸ್ಲೀವ್ಸ್ ಸ್ಟಿಚಿಂಗು ಮತ್ತು ಫೈನಲ್ ಫಿನಿಶಿಂಗ್ ಮಾಡೋದು ಹೇಳ್ಕೊಡ್ತೀನಿ. ಸ್ಲೀವ್ಸನ್ನು ಸಹ ಲೈನಿಂಗ್ ಬಾರ್ಡ್ರಲ್ಲಿ ಡಿಸೈನ್ ಬಂದಿರೋದ್ರಿಂದ ಅದನ್ನು ಯಾವ ರೀತಿ ಅಟ್ಯಾಚ್ ಮಾಡಬೇಕು ಅಂತ ನೆಕ್ಸ್ಟ್ ವಿಡಿಯೋದಲ್ಲಿ ಹೇಳ್ಕೊಡ್ತೀನಿ. ಓಕೆನಾ? Thank you.